ಬ್ಯಾಕ್ ಪೈನ್ ಇದೆ ನನಗೆ, ಶೋಲ್ಡರ್ ಪೈನ್ ಇದೆ, ಇದಕ್ಕೇನಾದ್ರೂ ಟ್ರೀಟ್ಮೆಂಟ್ ಇದೆಯಾ ಸರ್?
ಫೆಸೆಟ್ ಜಾಯಿಂಟ್ ಅಂತ ಇರುತ್ತೆ, ಸ್ಮಾಲ್ ಜಾಯಿಂಟ್ಸ್ ಇದು.
ಓಕೆ.
ಎರಡು ವರ್ಟೆಬ್ರಲ್ ಬಾಡೀಸ್, ಅದರಿಂದಾನು ನೋವು ಬರ್ಬೋದು. ಆ ಡಿಸ್ಕ್ಗೂ PRP ಕೊಡ್ತೀವಿ, ಫೆಸೆಟ್ ಜಾಯಿಂಟ್ಸ್ಗೆ PRP ಕೊಡ್ತೀವಿ. ನಾವು ಟ್ರೀಟ್ ಮಾಡಿರೋ ಪೇಷಂಟ್ಸ್ಗೆ 90% ಮೇಲೇನೆ ಸಕ್ಸಸ್ ರೇಟ್ ಇದೆ. No knife, no blood incision, no blood loss and complications related to surgery ಅಂತ ಯಾವುದೂ ಇರಲ್ಲ.
ಯಾರೇ ಈ ವಿಡಿಯೋನ ನೋಡ್ತಿರೋರು ನಾನು ಈ ತರ ನೋವಿಂದ ಬಳಲ್ತಾ ಇದ್ದೀನಿ ಅಂತ ಹೇಳಿದ್ರೆ ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಿನ್ನೆ ಎಪಿಸೋಡ್ ಅಲ್ಲಿ ನಾನು ಮಂಡಿ ನೋವು ಇದ್ರೆ ಆಪರೇಷನ್ಸ್ ಇಲ್ಲದೆ ಜೊತೆಗೆ ಟ್ಯಾಬ್ಲೆಟ್ಸ್ ಗಳನ್ನ ನೀವು ತಗೊಳ್ಳದೆ ಹೆಂಗ್ ಕ್ಲೀಯರ್ ಮಾಡಬೇಕು, ಹೆಂಗ್ ಕ್ಲೀಯರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದ್ದೆ. ಇದು ಸುಮಾರು ಜನರಿಗೆ ಯೂಸ್ಫುಲ್ ಆಯ್ತು, ಸುಮಾರು ಜನ ಈ ವಿಡಿಯೋನ ನೋಡಿದ್ರು. ಸೊ ಇದಾದ ನಂತರ ನನಗೆ ಬಂದಿರುವಂತ ಪ್ರಶ್ನೆಯಲ್ಲಿ, ಸರ್ ಬ್ಯಾಕ್ ಪೈನ್ ಇದೆ ನನಗೆ, ಶೋಲ್ಡರ್ ಪೈನ್ ಇದೆ, ಇದಕ್ಕೇನಾದ್ರೂ ಟ್ರೀಟ್ಮೆಂಟ್ ಇದೆಯಾ ಸರ್? ನಮ್ಗೆ ಬೇರೆ ಎಲ್ಲೋ ಹೋದ್ರೆ ಟ್ಯಾಬ್ಲೆಟ್ಸ್ ಅನ್ನ ಹೇಳ್ತಿದ್ದಾರೆ, ಆಪರೇಷನ್ ಅನ್ನ ಮಾಡ್ಬೇಕು ಅಂತಿದ್ದಾರೆ, ಸೊ ಅವು ಎರಡು ಇಲ್ಲದೆ ನಮ್ಗೆ ಏನಾದ್ರು ಕ್ಲೀಯರ್ ಮಾಡ್ಕೊಳ್ಳೋಕೆ ಅವಕಾಶ ಇದೆಯಾ ಅಂತ ಕೇಳಿದ್ರು. ಖಂಡಿತವಾಗಿಯೂ ಇದೆ. ಅದು ನಿಮ್ಗೆ ಬೇಕು ಅಂತ ಹೇಳಿದ್ರೆ Epione Pain Management and Regenerative ಸೆಂಟರ್ಗೆ ನೀವು ಬರಬೇಕು. ನನ್ನ ಜೊತೆಗೆ ನಿನ್ನೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿದ್ಯಾ ಭಂಡಾರು ಅವರು ಜಾಯ್ನ್ ಆಗಿದ್ರಲ್ಲ, ಇವತ್ತು ಕೂಡ ಅವರೇ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮ ಸ್ವಾಗತ. ನಾವು ನಿನ್ನೆಯ ಒಂದು ಕಾರ್ಯಕ್ರಮದಲ್ಲಿ ಕಂಪ್ಲೀಟ್ ಆದ ಮಾಹಿತಿಯನ್ನ ಕೊಟ್ವಿ, ಹೇಗೆ ನಿಮ್ಮ ಕೆಲಸ ಕಾರ್ಯಗಳು ನಡೆಯುತ್ತೆ, ಆಪರೇಷನ್ ಇಲ್ಲದೆ ಟ್ಯಾಬ್ಲೆಟ್ ಇಲ್ಲದೆ ಮಂಡಿ ನೋವನ್ನ ಹೇಗೆ ಕ್ಲೀಯರ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಡೀಟೇಲ್ ಮಾಹಿತಿ ಇತ್ತು. ಯಾರಾದ್ರೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ಒಂದ್ಸಲ ರೀಡ್ ಮಾಡಿ, ಅಲ್ಲಿ ನಿಮ್ಗೆ ಅದರ ಹಳೆಯ ವಿಡಿಯೋದ ಲಿಂಕ್ ಅನ್ನ ಕೂಡ ನಾನು ಕೊಟ್ಟಿರ್ತೀನಿ. ಆದ್ರೆ ಈ ಕಾರ್ಯಕ್ರಮವನ್ನು ನೋಡಿದ ನಂತರ ನನಗೆ ಬಂದಿರುವಂತದ್ದು ಈ ಬ್ಯಾಕ್ ಪೈನ್ಗೆ ಅಥವಾ ಶೋಲ್ಡರ್ ಪೈನ್ಗೆ ಆಪರೇಷನ್ ಇಲ್ಲದೆ ಕ್ಲೀಯರ್ ಮಾಡ್ಕೊಳ್ಳೋಕೆ ಅವಕಾಶ ಇದೆಯಾ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಸರ್ ಅಂತ ಹೇಳಿದ್ರು.
Definitely. Okay.
ಈಗ ನಿಮ್ಗೆ ಓವರ್ ಟು you madam, ನೀವೇ ಹೇಳ್ಬೇಕು ಅದ್ರ ಬಗ್ಗೆ.
<laughs> Yeah, definitely we can treat shoulder, knee, spine pain ಆಗಲಿ, ಬೆನ್ನು ನೋವಾಗ್ಲಿ, ಕತ್ತು ನೋವಾಗ್ಲಿ, ಇಲ್ಲ ಭುಜ ನೋವಾಗ್ಲಿ, ಸೊ ಎಲ್ಲ conditions without any surgery we can treat with a small injection.
ಆಪರೇಷನ್ ಇಲ್ಲದೆ ಕ್ಲೀಯರ್ ಮಾಡ್ಕೊಳ್ಳೋಕೆ ಅವಕಾಶ ಇದೆಯಾ? okay. ಹಾ, ಓಕೆ. ಹಾ, ಓಹೋ.
ಅಂದರೆ ಬಟ್ ಒಂದೊಂದು ಕಂಡೀಷನ್ ಇರುತ್ತೆ ವೇರ್ ಓನ್ಲಿ 100 ಮೆಂಬರ್ಸ್ ಅಲ್ಲಿ ಒಂದು 10% ಸರ್ಜರಿ ಬೇಕಾಗುತ್ತೆ, but 90% we can treat with non surgical solutions with small injection.
okay okay okay. ಹಾ,
Spine ತಗೊಳ್ಳಿ, ಸ್ಪೈನ್ ಮಂಡಿ ಥರ ಭುಜ ಥರ ಸಿಂಪಲ್ ಅಲ್ಲ, it's a very complex.
ಹೌದು.
ಅಂದರೆ ಇಲ್ಲಿ ವರ್ಟೆಬ್ರಲ್ ಬಾಡೀಸ್ ಇರುತ್ತೆ, ವರ್ಟೆಬ್ರಲ್ ಬಾಡೀಸ್ ಬೋನ್ಸ್ ಮಧ್ಯದಲ್ಲಿ ಡಿಸ್ಕ್ ಅಂತ ಇರುತ್ತೆ. It's acts as a cushion binding.
okay. S. ಹಾ ಹಾ.
ಇದು ಎಲ್ಲರಿಗೂ ಡಿಜನರೇಟ್ ಆಗಿ ಸವಿಯುತ್ತೆ, ಲೈಕ್ ನೀ ಜಾಯಿಂಟ್ ಈ ಹೌದು, ಇದು ಅದು ಸೌದ್ಬಿಟ್ಟು ಪಕ್ಕದಲ್ಲಿ ನರ ಮೇಲೆ ಕುತ್ಕೊಂಡಿದೆ.
ಓಕೆ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು. ಹಾ ಹಾ
See here actually. So it may compress.
Okay okay, red ಆಗಿದೆ. ಹಾ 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 ಹಾ
So but ಇದು ಸೌದಿದ್ರೆ ನಮ್ಗೆ ಪ್ರಾಬ್ಲಮ್ ಇರಲ್ಲ.
ಓಕೆ.
ಒಂದು 50 to 60%ಗೆ ಎಲ್ಲ ಡಿಜನರೇಟ್ ಆಗಿರುತ್ತೆ. ಬಟ್ MRI ನೋಡಿದ್ರೆ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಅವ್ರ ಪೇಷಂಟ್ಗೆ ಒಂದು ಸಿಂಪ್ಟಮ್ ಇರಲ್ಲ.
ಹಾ
ಆ ಥರ ಅವ್ರಿಗೆ ಟಚ್ ಮಾಡಂಗಿಲ್ಲ.
ಓಕೆ. ಹಾ
ಒಬ್ರೊಬ್ರಿಗೆ ಏನಾಗುತ್ತೆ, ಮೈಲ್ಡ್ ಬಲ್ಜ್ ಆದ್ರೂ ಪಕ್ಕ ನರ ಟಚ್ ಆಗುತ್ತೆ.
ಓಹೋ.
ಆವಾಗ then we have to see. So mild cases starting ಅಲ್ಲಿ we can actually try conservative management.
hmm. Okay.
Conservative management like physical therapy, ಸ್ವಲ್ಪ ಪೈನ್ ಕಿಲ್ಲರ್ಸ್, ರೆಸ್ಟ್ ಕೊಟ್ಬಿಟ್ಟು ಒಂದು 2 to 4 weeks ನೋಡ್ಬೋದು.
ಹ್ಮ್ ಹ್ಮ್. ಓಕೆ
ಇನ್ನೂ ಜಾಸ್ತಿ ಇದ್ರೆ, ಮೋರ್ ದ್ಯಾನ್ 3 months ನೋವಿದ್ರೆ, then they have to consultant.
okay.
ಅಂದ್ರೆ ಏನೋ ನಡೀತಾ ಇದೆ ಒಳಗೆ, ನೋಡ್ಕೋಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಅದು ಡಿಸ್ಕ್ ಪ್ರಾಬ್ಲಮ್. ಮತ್ತೆ ಇನ್ನೊಂದೇನು, ಫೆಸೆಟ್ ಜಾಯಿಂಟ್ ಅಂತ ಇರುತ್ತೆ, ಸ್ಮಾಲ್ ಜಾಯಿಂಟ್ಸ್ ಇದು.
ಓಕೆ. ಹ್ಮ್. ಓಕೆ.
ಎರಡು ವರ್ಟೆಬ್ರಲ್ ಬಾಡೀಸ್, ಅದರಿಂದಾನು ನೋವು ಬರ್ಬೋದು.
ಹ್ಮ್ ಹ್ಮ್.
ಈ ಲೋಯರ್ ಲಿಂಬಕ್ಕೂ ಸ್ಪೈನ್ಗೆ ಒಂದು ಕನೆಕ್ಷನ್ ಇರುತ್ತೆ, ಸ್ಯಾಕ್ರೋ ಐಲಿಯಾಕ್ ಜಾಯಿಂಟ್ ಅಂತ.
Okay.
This is also one of the joint where degeneration common, mainly pregnancy ಲೇಡೀಸ್ಗೆ.
ಹಾಂ ಹಾಂ. ಓಕೆ.
ಎಲ್ಲ ಸ್ಟ್ರೆಸ್ ಆಗ್ಬರುತ್ತೆ, ಸ್ಟ್ರೆಚ್ ಆಗ್ಬಿಟ್ಟು ಇಲ್ಲಿ ನೋವು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಯೂಶ್ವಲಿ 80% ಸೆಟ್ಲ್ ಆಗ್ಬಿಡುತ್ತೆ, ಬಟ್ 20% ನೋವು ಹಾಗೆ ಇರುತ್ತೆ.
ಓಕೆ.
That also actually can be treated with PRP therapy, plasma therapy.
hmm hmm hmm. ಓಹೋ ಹೋ ಹೋ, PRP ಇದನ್ನು ಕೂಡ ಕ್ಲೀಯರ್ ಮಾಡ್ಕೊಳಕ್ಕಾಗುತ್ತೆ.
ಇದು ಕ್ಲೀಯರ್ ಮಾಡ್ಬೋದು. ಯಾ, ಡೆಫಿನೆಟ್ಲಿ.
ಓಕೆ ಓಕೆ.
ಆ ಡಿಸ್ಕ್ಗೂ PRP ಕೊಡ್ತೀವಿ, ಫೆಸೆಟ್ ಜಾಯಿಂಟ್ಸ್ಗೆ PRP ಕೊಡ್ತೀವಿ. ಒಂದೊಂದು ಇಂಜುರೀಸ್ ಇಂದ ಮಸಲ್ಸ್ ಅಂಡ್ ಲಿಗಮೆಂಟ್ಸ್ ಏನಾದರೂ ಸ್ವಲ್ಪ ಟೇರ್ ಆಗಿ ಇಂಜುರಿ ಆದ್ರೆ, ಸ್ಪ್ರೈನ್ ಆದ್ರೆ ಅಲ್ಲಿ PRP ಕೊಡ್ತೀವಿ, depending on what.
ಹಾಂ ಹಾಂ.
But important thing is to diagnose. So ಎಲ್ಲಾರ್ಗೆ disc ಇರಲ್ಲ.
okay.
ನಮ್ಗೆ ಬ್ಯಾಕ್ ಪೈನ್ ಇದೆ, ಡಿಸ್ಕ್ ಪ್ರಾಬ್ಲಮ್ ಇದೆ, ಡಿಸ್ಕ್ ಇದೆ ಅಂತ ಇರಲ್ಲ.
ಇಲ್ಲ. ಹಾಂ.
ಒಬ್ರೊಬ್ರಿಗೆ ಫೆಸೆಟ್ ಜಾಯಿಂಟ್ ಇರುತ್ತೆ, ಒಬ್ರೊಬ್ರಿಗೆ ಸ್ಯಾಕ್ರೋಇಲಿಯಾಕ್ ಜಾಯಿಂಟ್ ಇರುತ್ತೆ. ಸೊ ಫಸ್ಟ್ ಕರೆಕ್ಟಾಗಿ ಡಯಾಗ್ನೋಸ್ ಮಾಡ್ಕೋಬೇಕು.
ಓಕೆ ಓಕೆ
ಡಯಾಗ್ನೋಸ್ ಮಾಡಿಕೊಂಡು depending on the damage inside, on the ಏನ್ ಏನ್ ಪ್ರಾಬ್ಲಮ್ ಇದೆ, ಅದ್ರ ಮೇಲೆ ನಾವು ಟ್ರೀಟ್ ಮಾಡ್ತೀವಿ.
ಓಕೆ.
ಕಾಮನ್ ನಾನ್ ಸರ್ಜಿಕಲ್ ಇಂಟರ್ವೆನ್ಷನ್ಸ್ ಅಂದ್ರೆ PRP ಒಂದು, ಇನ್ನೊಂದು ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಅಂತ ಮಾಡ್ತೀವಿ, ಇನ್ನೊಂದು ಎಪಿಡ್ಯೂರಲ್ ಇಂಜೆಕ್ಷನ್ಸ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ
But everything will be done with a small injection, no knife, no blood incision, no blood loss and complications related to surgery ಅಂತ ಯಾವುದೂ ಇರಲ್ಲ.
okay. ಎಸ್. ಈಗ ಬ್ಯಾಕ್ ಪೈನ್ ಇರೋರ್ಗೆ ಮತ್ತೆ ಈ ಶೋಲ್ಡರ್ ಪೈನ್ ಇರೋರ್ಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಡಿಸ್ಪ್ಲೇ ಅಲ್ಲಿ ನಿಮ್ಮ ನಂಬರ್ ಅನ್ನ ಕೊಟ್ಟಿರ್ತೀನಿ ಮೇಡಮ್.
So but definitely,
ಯಾರೇ ಈ ವಿಡಿಯೋನ ನೋಡ್ತಿರೋರು ನಾನು ಈ ತರ ನೋವಿಂದ ಬಳಲ್ತಾ ಇದ್ದೀನಿ ಅಂತ ಹೇಳಿದ್ರೆ ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ನೀವು Bengaluru ಲ್ಲೇ ವಾಸಿಸೋರಾಗಿದ್ರೆ ಡೈರೆಕ್ಟ್ ಆಗಿ ಇವರ ಲೊಕೇಶನ್ ಅನ್ನು ಕೊಟ್ಟಿರ್ತೀನಿ. ಇವರ ಕ್ಲಿನಿಕ್ ಲೊಕೇಶನ್ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಇಲ್ಲಿಗೆ ನೇರವಾಗಿ ಬರ್ಬೋದು.
yeah.
ಇನ್ನು ಈ ಶೋಲ್ಡರ್ ಪೈನ್ ಬಗ್ಗೆ ಒಂದು explanation ಕೊಡ್ಬೋದಾ?
Shoulder is a different joint. So ನಾವು ಶೋಲ್ಡರ್ ತಗೊಂಡ್ರೆ ಏನಾಗುತ್ತೆ ಅಂದ್ರೆ, so this is the only joint in the body which moves 180 degrees.
okay. ಹ್ಮ್.
ಯಾವ ಜಾಯಿಂಟು ಮೂವ್ ಮಾಡಲ್ಲ.
ಎಸ್ ಎಸ್, ಹೌದು.
ಸೊ ಎಲ್ಲ 180 ಡಿಗ್ರೀಸ್ ಅಲ್ಲಿ ಮೂವ್ ಆಗುತ್ತೆ.
ಹಾ ಹಾ ಹಾ. ಕರೆಕ್ಟ್.
ಇದೇನಕ್ಕೆ ಅಂದ್ರೆ ಬಾಲ್ ಅಂಡ್ ಸಾಕೆಟ್ ಅಂತ ಇರುತ್ತೆ. ಈ ಬಾಲ್ ದೊಡ್ಡದಿರುತ್ತೆ, socket will be small, so it can rotate in all direction.
ಹಾ. okay.
But ಇದು ಪ್ಲಸ್ ಒಂದು, ಮೈನಸ್ ಒಂದು ಏನಂದ್ರೆ, this is more prone for injuries.
ವಾ ವಾ. ಹಾ. Okay.
So ಈ ಪಕ್ಕದಲ್ಲಿ ಈ ಸ್ಮಾಲ್ ಸಾಕೆಟ್ ಇಂದ it will have some muscular support. So muscular support ಇರುತ್ತೆ.
Hmm hmm hmm.
Four muscles, rotator cuff muscles ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಸೊ ನಮಗೆ ನೀ ಜಾಯಿಂಟ್ ಅಲ್ಲಿ ಪ್ರಾಬ್ಲಮ್ ಬರೋದು cartilage problem.
Okay
ಶೋಲ್ಡರ್ joint ಅಲ್ಲಿ ಕಾಮನ್ ಪ್ರಾಬ್ಲಮ್ ಬರೋದು rotator cuff muscles and tendons.
Okay
ಅದರಲ್ಲೇನು ಈ ಸೂಪ್ರಾಸ್ಪೈನೇಟಸ್ ಅಂತ ಒಂದಿರುತ್ತೆ. This is most commonly prone for injury.
Okay.
So ಇದು ರೊಟೇಟರ್ ಕಫ್. ನಾರ್ಮಲ್ ಆಗಿ ಯಂಗ್ಸ್ಟರ್ಸ್ ಇರ್ತಾರೆ who are playing more badminton or outstretched hand ಮೇಲೆ ಬಿದ್ದಿದ್ರೆ ಈ ಟೆಂಡಾನ್ಸ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ.
Hmm hmm. Yes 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 yes. Hmm hmm.
Repetitive movement, shoulder movements like carpenting, painting ಆ ಥರ ಇರೋರಿಗೆ ಇದು Problem.
Okay okay.
ఇంకా ಓಲ್ಡ್ ಏಜ್ ಅಲ್ಲಿ ನೋಡಿದ್ರೆ ಜಾಯಿಂಟ್ ಡಿಜನರೇಟ್ ಆಗುತ್ತೆ, ಗ್ಲಿನೋಹ್ಯೂಮರಲ್ ಜಾಯಿಂಟ್.
Hmm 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 hmm.
ಇನ್ನೊಂದು ಫ್ರೋಸನ್ ಶೋಲ್ಡರ್ ಅಂತ ಬರುತ್ತೆ.
Okay
frozen shoulder ಅಂದ್ರೆ ಡಯಾಬಿಟಿಕ್ ಪೇಷಂಟ್ಸ್ಗೆ ಎಲ್ಲ ಜಾಯಿಂಟ್ ಫ್ರೀಸ್ ಆಗ್ಬಿಡುತ್ತೆ, ಅಂದ್ರೆ ಮಧ್ಯದಲ್ಲಿ ಅಡೇಷನ್ಸ್ ಫಾರ್ಮ್ ಆಗಿ ಕ್ಯಾಪ್ಸುಲ್ ಸ್ಟಿಫ್ ಆಗ್ಬಿಡುತ್ತೆ.
okay. ಹಾಂ.
So that also we can treat with PRP therapy. ಈಗ ನಾವು ಎಕ್ಸಾಂಪಲ್ ರೊಟೇಟರ್ ಕಫ್ ಪ್ರಾಬ್ಲಮ್ ಇದ್ರೆ ಎಲ್ಲಿ ಪ್ರಾಬ್ಲಮ್ ಇದೆಯಾ ಅಂತ ಫಸ್ಟ್ ಒಂದು ಅಲ್ಟ್ರಾಸೌಂಡ್ ಮಾಡ್ಕೊಂತೀವಿ.
ಓಕೆ ಓಕೆ.
ಅಲ್ಟ್ರಾಸೌಂಡ್ ಮಾಡಿಕೊಂಡು if it is a complete tear, surgery ಹೋಗ್ಲೇಬೇಕು.
Hmm hmm hmm
But mostly 80-90% complete tear ಇಲ್ಲ, ಸ್ವಲ್ಪ ಟೇರ್ ಆಗಿರುತ್ತೆ.
hmm hmm.
ಆ ಥರ ಟೇರ್ ಆಗಿದೆ, ಎಷ್ಟು ಟೇರ್ ಆಗಿದೆ, what is the depth and thickness, width ಎಷ್ಟಿದೆ ಅಂತ ನೋಡಿಕೊಂಡು we decide how many sitting, 1 or 2 sittings ಅಂತ PRP decide ಮಾಡಿಬಿಟ್ಟು ಡೈರೆಕ್ಟ್ಲಿ ಅಲ್ಲಿ ಇಂಜೆಕ್ಟ್, ನೀಡಲ್ ಅಲ್ಲಿ ಇಟ್ಬಿಟ್ಟು we inject the PRP.
Okay okay.
And usually 1 or 2 sittings, ಒಂದು 1-2 ಮಂತ್ಸ್ ಅಲ್ಲೇ ರಿಕವರಿ ಆಗುತ್ತೆ ಅವರು.
ಇಮ್ಮಿಡಿಯೇಟ್ ನೋವು ಕಮ್ಮಿ ಆಗುತ್ತಾ ಹೇಗೆ ಮೇಡಮ್ ಇದು?
ಇಮ್ಮಿಡಿಯೇಟ್ ನೋವು ಕಮ್ಮಿ ಆಗಲ್ಲ, because it has to regenerate.
ಹಾಂ. Okay.
So ಅವ್ರಿಗೆ ನೋವು ಕಂಟ್ರೋಲ್ ಒಂದು 1 ವೀಕಲ್ಲೇ ನೋವು ಕಂಟ್ರೋಲ್ ಆಗುತ್ತೆ. ಬಟ್ ಮೂಮೆಂಟ್ಸ್ ಎಲ್ಲ ಬರೋದಕ್ಕೆ, ಸ್ಟ್ರೆಂತ್ ಎಲ್ಲ ಬರೋದಕ್ಕೆ ಒಂದು 2 ಮಂತ್ಸ್ ಆಗುತ್ತೆ.
ಹ್ಮ್ ಹ್ಮ್. Okay.
After 4 days we start the physiotherapy.
Hmm hmm hmm.
Physiotherapy exercises ಎಲ್ಲ ಸ್ಟಾರ್ಟ್ ಮಾಡಿ we strengthen the muscles. So ಅವ್ರಿಗೆ ನಾರ್ಮಲ್, ಅವ್ರ if they want to go back to sport, ಅವ್ರ ನಾರ್ಮಲ್ ಕೆಲಸಗಳೆಲ್ಲ ಮಾಡ್ಕೋಬೇಕು ಅಂದರೆ then it will take, ಅಂದರೆ ಮೇನ್ಲಿ ಸ್ಪೋರ್ಟ್ಸ್, ಇನ್ನು ಮನೆ ಕೆಲಸಕ್ಕೆಲ್ಲ ಪ್ರಾಬ್ಲಮ್ ಇರಲ್ಲ, ಸ್ಪೋರ್ಟ್ಸ್ ಆಡೋಕೆ ಮಾತ್ರ ಒಂದು 2 to 3 months ಎಲ್ಲ ಸೆಟ್ ಆಗಿಬಿಡುತ್ತೆ ಶೋಲ್ಡರಲ್ಲಿ.
Okay okay. Hmm hmm. Okay okay. Hmm hmm hmm. ಬಹುಶಃ ಸ್ಪೋರ್ಟ್ಸ್ ಇಂಜುರಿ ಆದವ್ರಿಗೆ ಇದು ತುಂಬಾ ಹೆಲ್ಪ್ಫುಲ್ ಅಂತ ಅನ್ಕೊಳ್ತಾ.
ತುಂಬ it's actually gift, actually gift ಅಂತ ಹೇಳ್ಬೋದು, because all the sports injuries are not for surgeries.
ಹಾಂ. Okay okay. ಹಾಂ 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 ಹಾಂ.
So ಹೌದು ಅಷ್ಟೇ ಸ್ವಲ್ಪ
ಯಾಕೆ ಮೇಡಮ್ ಇದು ತುಂಬಾ ಜನರಿಗೆ ಗೊತ್ತಿಲ್ಲ ಇದು? ಈ ತುಂಬಾ ಜನರಿಗೆ ಇದು ಈ ವಿಚಾರನೇ ಗೊತ್ತಿಲ್ಲ, ಹಿಂಗೂ ಮಾಡ್ಬೋದು, ನಮ್ಗೆ ಏನಾದ್ರೂ ನೋವಿದ್ರೆ, ಈಗ ಮಂಡಿ ನೋವು ಇರ್ಬೋದು, ಬ್ಯಾಕ್ ಪೈನ್ ಇರ್ಬೋದು, ಶೋಲ್ಡರ್ ಪೈನ್ ಇರ್ಬೋದು, ಇದಿದ್ರೆ ಇಷ್ಟು ಸಿಂಪಲ್ ಆಗಿ ಕ್ಲೀಯರ್ ಮಾಡ್ಕೋಬಹುದು ಅನ್ನೋದೇ ಗೊತ್ತಿಲ್ಲ ಯಾಕೆ ಅಂತ.
ರೀಸೆಂಟ್ಲಿ ಯಾ ಹೌದು ಗೊತ್ತಿಲ್ಲ ಅಂದ್ರೆ this is actually new, ಅಂದ್ರೆ ಬ್ಯಾಂಗ್ಳೂರ್ಗೆ ನ್ಯೂ. ಆನ್ ತೆಲುಗು ಸ್ಪೀಕಿಂಗ್ ಸ್ಟೇಟ್ಸ್ಗೆ ಎಲ್ಲರಿಗೂ ಗೊತ್ತು.
ಹಾ.
Most of the people are not preferring surgery, so they are going to for PRP.
Okay okay okay.
But ಬ್ಯಾಂಗ್ಳೂರ್ದಲ್ಲಿ they don't know.
Hmm hmm
So ಈಗ ಅದಕ್ಕೆ ನಾವು we are creating the awareness. So there is a simple solution other than surgery.
hmm hmm.
No need to bear pain. Pain bear ಮಾಡೋದು it's only option. We can actually so many solutions ಇದೆ.
Yes yes yes.
This is one of the best solution.
Hmm hmm.
Simple injection ಇಂದಾನೆ ವಾಸಿ ಮಾಡ್ಬೋದು, and they can do go back to work.
ವಾ ವಾ.
And usually pain ಬಂದರೆ it's not only patient ಒಂದೇ ಸಫರ್ ಆಗಲ್ಲ, ಅವ್ರಿಗೆ ಅವರಿಂದ ಫೈನಾನ್ಸ್ ಅಂದರೆ ಪ್ರೊಫೆಷ್ನಲ್ ಲೈಫ್ನು ಪ್ರಾಬ್ಲಮ್ ಬರುತ್ತೆ, personal life and also so many social heavy, that's what.
hmm. ಓಕೆ. ಇದು heavy ಇರುತ್ತೆ ಮೇಡಮ್, ಪೇನ್ ತಡ್ಕೊಳಕ್ ಆಗಲ್ಲ, ಆ ತರ ಇರುತ್ತೆ, ಹೌದು.
So it lot of impact on all. So definitely they can get rid of all these, they can go back to work and they can enjoy the personal life. ಎಲ್ಲಾನು ಮಾಡ್ಬೋದು.
इधर मेरा घुटना में दर्द था, इधर रास्ते में पता पड़ा, मैं इधर आया तो मेरा कम हो गया। एक इंजेक्शन दिया तो मेरे को कम हो गया। 2 महीना का कोर्स लिया, पूरा कम हो गया मेरा।
ನನ್ನ ಹೆಸರು ಜಯಶ್ರೀ. ನನಗೆ ಶೋಲ್ಡರ್ ಪೇನ್ ತುಂಬ ಜಾಸ್ತಿ ಇತ್ತು, ಫ್ರೋಝನ್ ಶೋಲ್ಡರು. ಎಲ್ಲ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ, ಫಿಸಿಯೋಥೆರಪಿ ಕೂಡ ಎಲ್ಲ ಮಾಡಿದ್ವಿ, ಎಲ್ಲಿ ಕೂಡ ಕಡಿಮೆ ಆಗಿಲ್ಲ. ಆಮೇಲೆ ನಾನು ಯೂಟ್ಯೂಬಲ್ಲಿ ನೋಡಿ ಹೈದ್ರಾಬಾದ್ಗೆ ಫೋನ್ ಮಾಡಿದ್ನಿ. ಅವರು ಇಲ್ಲೇ ಇದೆ, ಬ್ಯಾಂಗ್ಳೂರಲ್ಲಿನೇ ಎಪಿಯಾನ್ ಕ್ಲಿನಿಕ್ ಇದೆ, ನೀವು ಅಲ್ಲೇ ಹೋಗಿ ಅನ್ನಿ ಅವ್ರ ಫೋನ್ ನಂಬರ್ ಕೊಟ್ಟಿದ್ದಾರೆ. ಅಲ್ಲಿ ಬಂದ ಮೇಲೆ ನಮ್ಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು.
ಸಕ್ಸಸ್ ರೇಟ್ ಹೆಂಗಿದೆ madam?
Shoulder and spine more than 90 ಅಂತ ಹೇಳ್ಬೋದು. ಸೊ 90% ನಾವು ಟ್ರೀಟ್ ಮಾಡಿರೋ ಪೇಷಂಟ್ಸ್ಗೆ 90% ಮೇಲೇನೆ ಸಕ್ಸಸ್ ರೇಟ್ ಇದೆ.
Okay okay
And shoulder is more than 95%. ತುಂಬಾ ಚೆನ್ನಾಗಿರುತ್ತೆ. ಈವನ್ ಫ್ರೋಸನ್ ಶೋಲ್ಡರ್ ಅಷ್ಟೇ, ಫ್ರೋಸನ್ ಶೋಲ್ಡರ್ ಶುಗರ್ ಪೇಷಂಟ್ಸ್ ಬರುತ್ತೆ. There is no option of surgery. ನೀವು ಎಕ್ಸರ್ಸೈಸ್ ಮಾಡ್ಕೊಳ್ಳಿ, ಹಂಗೆ ಕಂಟಿನ್ಯೂ ಮಾಡಿ. ಅವ್ರಿಗೆ ಏನ್ ಮಾಡ್ತೀವಿ ಅಂದ್ರೆ, ನಾವು ಫಸ್ಟ್ ಅಡೇಷನ್ಸ್ ಎಲ್ಲ ರಿಲೀಸ್ ಮಾಡ್ತೀವಿ, ಸ್ಮಾಲ್ ಅನಸ್ತೀಶಿಯಾ, ನಾರ್ಮಲ್ ಸಲೈನ್ ಕೊಟ್ಬಿಟ್ಟು ನೆಕ್ಸ್ಟ್ ಸಿಟ್ಟಿಂಗ್ ಎಲ್ಲ ಜಾಯಿಂಟ್ಗೆ PRP ಕೊಡ್ತೀವಿ. ಎಕ್ಸಲೆಂಟ್ ರಿಸಲ್ಟ್ಸ್ ಇರುತ್ತೆ.
ಹ್ಮ್ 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 ಈಗ ನಾನು ಕೂಡ ಇಲ್ಲಿ ಹೊರಗಡೆ ನೋಡ್ತಾ ಇದ್ದೆ, ತುಂಬಾ ಜನ ಬಂದು ನಿಮ್ಗೋಸ್ಕರ ವೇಟ್ ಮಾಡ್ತಾ ಇದ್ರು. ಸೊ ಎಲ್ಲೆಲ್ಲಿಂದೆಲ್ಲ ಇಲ್ಲಿಗೆ ಜನ ಬರ್ತಾರೆ ಈಗ?
ಸೊ ನನ್ಗೆ ಬರೋದು all over Karnataka, not only ಕರ್ನಾಟಕದಿಂದ ಅಲ್ಲ, ಆಂಧ್ರ ಬಾರ್ಡರ್, ತಮಿಳ್ನಾಡು ಬಾರ್ಡರ್ ಎಲ್ಲಾ ಕಡೆಯಿಂದ ಬರ್ತಾರೆ. Even from Maharashtra. So ಇಲ್ಲಿ because ಈ ಟ್ರೀಟ್ಮೆಂಟ್ ಓನ್ಲಿ ಸೌತ್ ಇಂಡಿಯಾ ಅಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಹೈದ್ರಾಬಾದ್ ತಗೊಳ್ಳಿ, ಆಲ್ ಓವರ್ ಇಂಡಿಯಾ ಬರ್ತಾರೆ. ಜಾರ್ಖಂಡ್ ಮತ್ತೆ ವೆಸ್ಟ್ ಬೆಂಗಾಲ್, ಡೆಲ್ಲಿ ಪೇಷಂಟ್ಸ್ ಬಂದ್ಬಿಟ್ಟು ಟ್ರೀಟ್ಮೆಂಟ್ ತಗೊಂತಾರೆ, ಹೊರಟೋಗ್ತಾರೆ.
ಓಕೆ ಓಕೆ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಸಂಸ್ಥೆ ಇದನ್ನ ಇಂಟ್ರೊಡ್ಯೂಸ್ ಮಾಡಿರೋದು.
First time, ಹೌದು.
ಓಕೆ ಓಕೆ ಯಾವುದೇ ಸರ್ಜರಿ ಇಲ್ಲ, ಯಾವುದೇ ಟ್ಯಾಬ್ಲೆಟ್ಸ್ ಅನ್ನ ಕೊಡೋದಿಲ್ಲ. ಜಸ್ಟ್ ಒಂದು ಇಂಜೆಕ್ಷನ್ ಅಲ್ಲಿ ಅವ್ರ ಬಾಡಿಯ ರಕ್ತವನ್ನ, ಅದನ್ನ ಪ್ಲಾಸ್ಮಾನ ತೆಗೆದು ಅವ್ರ ಬಾಡಿಗೆ ಇಂಜೆಕ್ಟ್ ಮಾಡೋದೇ ನಿಮ್ ಕೆಲಸ.
ಸ್ಪೆಷಾಲಿಟಿ.
ಓಕೆ, ಸ್ಪೆಷಾಲಿಟಿ.
ಇಲ್ಲಿ ಟ್ಯಾಬ್ಲೆಟ್ಸ್ ಅಂದ್ರೆ ಓನ್ಲಿ ಸಪ್ಲಿಮೆಂಟ್ಸ್ ಇರುತ್ತೆ. ಸಪ್ಲಿಮೆಂಟ್ಸ್ ಕಾರ್ಟಿಲೇಜ್ ಬೆಳೆಯೋದಕ್ಕೆ ಆರ್ ಎನಿ ಕ್ಯಾಲ್ಸಿಯಂ, ಆ ತರ ಸಪ್ಲಿಮೆಂಟ್ಸ್ ಇರುತ್ತೆ. ಬಟ್ ಪೈನ್ ಕಿಲ್ಲರ್ ಕೊಟ್ರೆ 1 ಆರ್ 2 ಡೇಸ್ ಅಷ್ಟೇ. ಬಟ್ ಜಾಸ್ತಿ ಇರಲ್ಲ. So with only injection will try to clear.
ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದು ಆ ರೀತಿ ಏನಿಲ್ಲ.
Because no medicine used ಅಲ್ವಾ ಇದ್ರಲ್ಲಿ. So only patient blood, patient ಇರೋ ಹೀಲಿಂಗ್ ಪ್ರಾಪರ್ಟೀಸ್.
ಯಾರಿಗೆಲ್ಲ ಈಗ ಸಪೋಸ್ BP sugar ಇರೋರಿಗೆ ಕೆಲವೊಂದು ಆಗಲ್ಲ ಅನ್ನೋದೆಲ್ಲ ಹೇಳ್ತಾರೆ, ಎಲ್ಲರಿಗೂ ಆಗುತ್ತೆ?
ಎಲ್ಲರಿಗೂ ಆಗುತ್ತೆ, ಎಲ್ಲರೂ ತಗೋಬಹುದು. And this day care procedure, admission ಇಲ್ಲ, no bed rest, no complications. So 1 or 2 days ಸ್ವಲ್ಪ ಹುಷಾರಾಗಿರ್ಬೇಕು, ಮತ್ತೆ they can go back to their work also.
ಒಂದ್ಸಲ ಇಲ್ಲಿಗೆ ಬಂದ್ರೆ ಇಮಿಡಿಯೇಟ್ ಅವರ ಟ್ರೀಟ್ಮೆಂಟ್ ಅನ್ನು ಮುಗಿಸ್ಕೊಂಡು ಮನೆಗೆ ಹೋಗ್ಬೋದು, ಇಲ್ಲಿ ಉಳ್ಕೋಬೇಕಾದ ಅವಶ್ಯಕತೆ ಏನಿಲ್ಲ.
ಹೋಗ್ಬೋದು. ಏನಿಲ್ಲ.
ಏನ್ ಮೇಡಮ್ ನಿಮ್ಮ ಕಂಪನಿಯ ವಿಷನ್ ಏನು ಅಂತ?
ಸೊ ಫಸ್ಟ್ ಆಫ್ ಆಲ್ ನಮ್ಗೆ ಎಲ್ಲರೂ we want to give pain free life ಅಂದ್ರೆ ಎಲ್ಲರಿಗೂ with simple solution. So surgery ತಗೊಂಡು ಮತ್ತೆ ಅದರೆಲ್ಲ ಕಾಂಪ್ಲಿಕೇಶನ್ಸ್ ಅದೆಲ್ಲ ಬೇಡ. ಸೊ ಸ್ಮಾಲ್ ಸಿಂಪಲ್ ಇಂಜೆಕ್ಷನ್ಸ್ ಇಂದಾನೆ we want to give pain free life and we want to give spread all over India. So ಈ ಎಪಿಯಾನ್ ಸ್ಪೆಷಾಲಿಟಿ ಏನಂದ್ರೆ, it's not only treated 50,000 patients but also 5,000 ಮೇಲೆನೆ ಡಾಕ್ಟರ್ಸ್ ಟ್ರೈನ್ ಮಾಡಿದೀವಿ ನಾವು.
Not only in India but also in from UK, Dubai, UAE, ಅಲ್ಲಿಂದ ಬಂದ್ಬಿಟ್ಟು they will train here and they will go back.
ಹೌದಾ? ಹಾಂ ಹಾಂ ಹಾಂ
So ಈ ಸಿಂಪಲ್ ಟ್ರೀಟ್ಮೆಂಟ್ ಅಂದ್ರೆ ಎಲ್ಲರಿಗೂ ರೀಚ್ ಅಲ್ಲಿ ಇರಬೇಕು.
okay. ಹಾಂ
So we want to spread all across India ಅಂತ, that's our vision.
okay. ಹಾಂ ಹಾಂ. ಇಲ್ಲಿ ಒಂದು ಎಷ್ಟು ಜನ ಟ್ರೀಟ್ಮೆಂಟ್ ತಗೊಂಡಿರ್ಬೋದು ಈಗ?
ಮೋರ್ ದ್ಯಾನ್ 3000 ಅಂತ ಹೇಳ್ಬೋದು.
ಓಕೆ ಓಕೆ, ಸೂಪರ್ ಮೇಡಮ್, ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ಇದು ನಮ್ಮ Bengaluru ಲ್ಲಿ ಇದೆ ಅನ್ನೋದೇ ನಮಗೊಂದು ಹೆಮ್ಮೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಹುಶಃ ನಾನು ಕಳೆದ 2 ಎಪಿಸೋಡ್ಗಳಲ್ಲಿ ನಿಮ್ಮ ಒಂದು ಹಾಸ್ಪಿಟಲ್ನ ಕಂಪ್ಲೀಟ್ ಚಿತ್ರಣವನ್ನ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೆ. ನನಗಂತೂ ತುಂಬಾ ಖುಷಿ ಆಯ್ತು.
Thank you.
ಇದು ಎಲ್ರಿಗೂ ರೀಚ್ ಆಗ್ಲಿ ಅಂತ ನಾನು ಅನ್ಕೊಂತೀನಿ. ಸುಮಾರು ಜನರಿಗೆ ಈ ಬ್ಯಾಕ್ ಪೈನ್ ಇದೆ ಅಥವಾ ಶೋಲ್ಡರ್ ಪೈನ್ ಇದೆ ಅಥವಾ ಮಂಡಿ ನೋವಿದೆ, ತುಂಬಾ ಬಳಲ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ಪೈನ್ ಇರುತ್ತೆ ಅನ್ನೋದನ್ನೆಲ್ಲ ಹೇಳೋದನ್ನ ಕೇಳ್ತಿದ್ದೆ. ಒಂದು ಯಂಗ್ಸ್ಟರ್ಸಿಗಾದ್ರೆ ಇನ್ನೊಂದು ಏಜ್ ಆಗಿನೂ ಕೆಲವೊಬ್ರಿಗೆ ನೋವುಗಳು ತುಂಬಾ ಜಾಸ್ತಿ ಇರುತ್ತೆ. ಅಂಥವ್ರು ಎಲ್ಲರಿಗೂ ಯಾವುದೇ ಏಜ್ ಲಿಮಿಟ್ ಇಲ್ಲ, ಯಾರು ಬೇಕಾದ್ರೂ ಇಲ್ಲಿಗೆ ಬರ್ಬಹುದು, ಟ್ರೀಟ್ಮೆಂಟ್ ಅನ್ನ ಪಡ್ಕೋಬಹುದು. ಸೊ ಹಾಗಾಗಿ ಇವರ complete address, Google Map location ಜೊತೆಗೆ ಕಾಂಟ್ಯಾಕ್ಟ್ ನಂಬರ್ ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಮೇಡಮ್, ನಮ್ಮವ್ರು ಯಾರೇ ಬಂದ್ರು ಸೊ ನಿಮ್ ಕಡೆಯಿಂದ ಅವರಿಗೆ ಟ್ರೀಟ್ಮೆಂಟ್ ಸಿಗ್ಲಿ ಅಂತ ನಾನು ಅನ್ಕೊಂತೀನಿ.
Definitely.
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ತುಂಬಾ ಧನ್ಯವಾದ madam. Thank you, thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಹೆಗ್ಗದ್ದೆ ಸ್ಟುಡಿಯೋನ ಇದೇ ರೀತಿ ಫಾಲೋ ಮಾಡ್ತಾ ಇರಿ. ನಿಮಗೆ ಇವತ್ತು ಏನು ಇನ್ಫಾರ್ಮೇಶನ್ ಕೊಟ್ಟಿದ್ದೀವಲ್ಲ, ಇದೇ ರೀತಿಯ ಇನ್ಫಾರ್ಮೇಶನ್ಗಳು ಪ್ರತಿದಿನ ನಿಮ್ಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Studio Heggadde studio.